ಎಚ್ ಡಿ ಕೋಟೆಯಲ್ಲಿ ಕ್ರೈಸ್ತ ಜಯಂತಿ ಮಹೋತ್ಸವ. ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕುಗಳ ಕ್ರೈಸ್ತ ಮಹಾಸಭಾ ವತಿಯಿಂದ ಸೆಂಟ್ ಜೋಸೆಫ್ ಶಾಲೆಯ ಆವರಣದಲ್ಲಿ 2025ನೇ ಕ್ರೈಸ್ತ ಜಯಂತಿ ಮಹೋತ್ಸವ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ಈ ಜಗತ್ತಿನಲ್ಲಿಯೇ ಶಾಂತಿ ಪ್ರೀತಿಯನ್ನ ಬಿತ್ತುತ್ತಿರುವ ಸಮಾಜ ಕ್ರೈಸ್ತ ಸಮಾಜ. ಈ ಸಮಾಜ ಕೇವಲ ಅವರಿಗಾಗಿ ಅಲ್ಲ, ಈ ಜಗತ್ತಿನ ಎಲ್ಲ ಜಾತಿ ಜನಾಂಗ ಧರ್ಮದವರಿಗೂ ಪ್ರಾರ್ಥನೆ ಮೂಲಕ ಶಾಂತಿಯನ್ನ ಬಯಸುತ್ತಿದ್ದಾರೆ. ಇದು ಮೊದಲ ಬಾರಿಗೆ ಕೋಟೆಯಲ್ಲಿ ಎಲ್ಲಾ ಕ್ರೈಸ್ತ ಸಮುದಾಯಗಳು ಒಟ್ಟಿಗೆ ಬಂದು ಒಂದೇ ವೇದಿಕೆಯಡಿ ಕಾರ್ಯಕ್ರಮ ಮಾಡುತ್ತಿರುವುದು ಸಂತೋಷದ ವಿಚಾರ. ಹಾಗೆಯೇ ಸಮುದಾಯದ ಮುಖಂಡರು 2 ಎಕರೆ ಭೂಮಿಯನ್ನ ಕೇಳಿದ್ದಾರೆ. ನಾನು ಅಧಿಕಾರಿಗಳಿಗೆ ಹೇಳಿ ಸರ್ಕಾರಿ ಜಾಗವನ್ನ ಗುರುತಿಸಲು ಸೂಚನೆ ನೀಡುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಮೈಸೂರಿನ ಎಜೆ ನಿರೀಕ್ಷಣಾ ಕೇಂದ್ರದ ರೆವರೆಂಡ್ ಡಾಕ್ಟರ್ ತಿಮೋತಿ ಜಾನ್ ಮಾತನಾಡಿ, ಕ್ರೈಸ್ತ ಧರ್ಮದಲ್ಲಿ ಯಾವುದೇ ಜಾತಿ ಧರ್ಮ ಪಂಗಡದ ಭೇದವಿಲ್ಲ, ಇಲ್ಲಿ ಎಲ್ಲರಿಗೂ ಸರಿ ಸಮಾನರು. ಯಾಕೆಂದರೆ ಯೇಸು ಹೇಳಿದ ಪ್ರಕಾರ ನಾನು ನಿಮ್ಮ ಹೃದಯದಲ್ಲಿ ನೆಲೆಸುತ್ತೇನೆ, ನನಗೆ ನಿಮ್ಮ ಹೃದಯದಲ್ಲಿ ಜಾಗ ಕೊಡಿ ಎಂದು ಕೇಳಿರುವಾಗ ನಾವು ಅವರಿಗೆ ಪ್ರೀತಿಯನ್ನ ಧಾರೆ ಎರೆದು ಕೊಡಬೇಕೆಂದು ಘನ ಸಂದೇಶವನ್ನ ಉಪದೇಶಿಸಿದರು. ಬಳಿಕ Saint Joseph Church Father Prakash Bernard ಮಾತನಾಡಿ, ದೇವರಾದ ಯೇಸುವು ಪ್ರತಿಯೊಬ್ಬರ ಹೃದಯದಲ್ಲಿ ನೆಲೆಸಿದ್ದಾನೆ, ಎಲ್ಲರ ಹೃದಯದಲ್ಲಿ ವಾಸಿಸಲು ಜಾಗವನ್ನ ಹುಡುಕುತ್ತಿದ್ದಾನೆ. ನಾವು ಆತನಿಗಾಗಿ ಜಾಗವನ್ನ ಕೊಡುವಂತವರಾಗಬೇಕು ಎಂದು ಯೇಸುವಿನ ಸಂದೇಶ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಯೇಸುವಿನ ಜನನ, ಅವರ ಸಂದೇಶ, ಅವರು ತೋರಿಸಿದ ಮಾರ್ಗಗಳ ಕುರಿತಾಗಿ ಕಿರುರೂಪಕ, ನಾಟಕ, ಹಾಡು, ನೃತ್ಯಗಳನ್ನು ಮಂಡಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಫಾಸ್ಟರ್ ಮಲ್ಲಿಕಾರ್ಜುನ್ ವಹಿಸಿದ್ದರು. ಮುಖಂಡರಾದ ನಾಗೇನಹಳ್ಳಿ ಪ್ರದೀಪ್, ಎಚ್ಸಿ ನರಸಿಂಹಮೂರ್ತಿ, ಪರಶಿವಮೂರ್ತಿ, ಜೇವಿಕಾ ಉಮೇಶ್, ಸ್ಟುಡಿಯೋ ಪ್ರಕಾಶ್, ಸೌಮ್ಯ ಮಂಜುನಾಥ್, ಚೌಡಳ್ಳಿ ಜವರಯ್ಯ, ಅಶೋಕ್ ಮತ್ತು ಎಚ್ಡಿ ಕೋಟೆ ಮತ್ತು ಸರಗೂರು ತಾಲೂಕು ಕ್ರೈಸ್ತ ಮಹಾಸಭಾ ಉಪಾಧ್ಯಕ್ಷ ಚಂದ್ರು ವಿ, ಖಜಾಂಚಿ ಪ್ರಭು, ಕಾರ್ಯದರ್ಶಿ ಲೋಕೇಶ್, ಸಹ ಕಾರ್ಯದರ್ಶಿ ಡೇವಿಡ್ ಮುನಿರತ್ನ, ಸಂಘಟನಾ ಕಾರ್ಯದರ್ಶಿ ಅಭಿಜಿತ್ ಮತ್ತು ಸಂಘದ ಎಲ್ಲಾ ಪದಾಧಿಕಾರಿಗಳು ಮತ್ತು ಎಚ್ಡಿ ಕೋಟೆ ಮತ್ತು ಸರಗೂರು ತಾಲೂಕಿನ ಎಲ್ಲಾ ಸಭಾ ಪಾಲಕರು ಮತ್ತು ಧರ್ಮಗುರುಗಳು, ಎಲ್ಲ ಕ್ರೈಸ್ತ ಬಾಂಧವರು ಉಪಸ್ಥಿತರಿದ್ದರು. ವರದಿ ಎಡತೂರಿ ಮಹೇಶ್, TV 11 Kannada, HD Kote.
ಕರುಣೆಯಿಂದ ದೇವ ಒಂದು ನುಡಿಯ ನುಡಿದರನ್ನ. ಕಂದ,
ನಾವೆಲ್ಲರೂ ಕೂಡ ಶಾಂತಿಯಾಗಿರ್ಬೇಕು ಅಂತಲೂ ಕೂಡ ನಿಮ್ಮೆಲ್ಲರ ಒಂದು ಪ್ರಾರ್ಥನೆಯಿಂದ ಇವತ್ತು ಇಡೀ ದೇಶ ಒಂದು ಶಾಂತಿ ಆಗಿದೆ ಅಂತ ಅದಕ್ಕೆ ಮುಖ್ಯ ಕಾರಣ ತಾವುಗಳು ಅಂತಲೂ ಕೂಡ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಈ ತಾಲೂಕಿನಲ್ಲೂ ಕೂಡ ನಾನು ಎರಡನೇ ಬಾರಿ ನಾನೇನಾದ್ರು ಶಾಸಕನಾಗಿದ್ದೀನಿ ಅಂತಂದ್ರೆ ಅದಕ್ಕೆ ಸಂಪೂರ್ಣ ಸಹಕಾರ, ಸಂಪೂರ್ಣ ಆಶೀರ್ವಾದ ನೀವು ನನಗೆ ಕೊಟ್ಟಿದ್ದೀರಿ. ಅದಕ್ಕೂ ಕೂಡ ತುಂಬ ಹೃದಯದ ಧನ್ಯವಾದಗಳು, ಅಭಿನಂದನೆಗಳನ್ನ ನಾನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನಗೆ ಮೊದಲನೇ ಬಾರಿ ಟೈಗರ್ ಬ್ಲಾಕ್ನಲ್ಲಿ ತಾವು ಚರ್ಚ್ಗೆ ಕರೆದ್ರಿ, ಅವತ್ತು ಶಾಸಕನಿದ್ದೆ. ಅಲ್ಲಿಂದ ಕನಕ ಭವನದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ತಾವು ಮಾಡಿದ್ರಿ. ಅದಾದ ನಂತರ ಪ್ರತಿ ವರ್ಷನೂ ಕೂಡ ನನಗೆ ಭೇಟಿ ಮಾಡಿ ತಾವು ಹಲವಾರು ಮನವಿಗಳನ್ನ ತಾವು ಕೊಟ್ಟಿದ್ದೀರಿ. ನಾನು ಕೂಡ ನನ್ನ ಕೈಲಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನು ಈ ಸಮುದಾಯಗಳಿಗೆ ಮಾಡ್ಕೊಂಡು ಬಂದಿದ್ದೀನಿ.
ಕೊಟ್ಟ ಎರಡು ಕುರಿಗಳು ಯಾರಿಗೆ ಸ್ನೇಹಿತರಾಗಿದ್ರು ಗೊತ್ತೇ? ಆದಾಮು ಅವಳಿಗೆ. ನನಗನ್ಸುತ್ತೆ ಅವರು ಕೂಡ ಆ ಪ್ರಾಣಿಗಳೊಟ್ಟಿಗೆ ಮಾತನಾಡ್ತಾ, ಆ ಒಂದು ಸಂಪರ್ಕದಲ್ಲಿರ್ತಾ, ಆ ಒಂದು ಬಾಂಧವ್ಯನ ಅವ್ರು ಬೆಳೆಸಿ, ಆ ಒಂದು ಪ್ರೀತಿ, ಆ ಒಂದು ಕನಿಕರ ಅವ್ರು ಬೆಳೆಸಿದ್ರು. ಆದ್ರೆ ಆ ದಿನ ಅವ್ರು ಮಾಡಿದ ಪಾಪಕ್ಕೆ ದೇವ್ರು ಏನ್ ಮಾಡಿದ್ರು ಗೊತ್ತೇ? ಆ ಎರಡು ಕುರಿಗಳನ್ನ ಬಲಿಯಾಗಿ ಸ್ವೀಕಾರ ಮಾಡಿಕೊಂಡು ಆ ಕುರಿಯ ರಕ್ತನ ಚೆಲ್ಲಿ ಅದೇನ್ ಮಾಡ್ತು ಗೊತ್ತೇ? ಆದಾಮು ಅವಳ ಪಾಪನ ಮುಚ್ಚಿತ್ತು. ಜ್ಞಾಪಕ ಇಟ್ಕೊಳ್ಳಿ.
ನಮ್ಮೊಡನೆ ಇದ್ದಾರೆ. ಎಲ್ಲಿದ್ದಾರೆ? ಇಂದು ನಮ್ಮ ಹೃದಯಗಳಲ್ಲಿದ್ದಾರೆ, ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿದ್ದಾರೆ ಎಂಬುದನ್ನು ನಾವು ಮರೆಯಬಾರದು. ನೀವೆಲ್ಲರೂ ದೇವರ ಗರ್ಭಗುಡಿಯಾಗಿದ್ದೀರಾ. ದೇವರು ನಿಮ್ಮೊಡನೆ ನೆಲೆಸಿದ್ದಾರೆ, ದೇವರು ನಿಮ್ಮಲ್ಲಿ ತಂಗಿದ್ದಾರೆ, ನಿಮ್ಮ ಹೃದಯದಲ್ಲಿ ಜಾಗವನ್ನ ಹುಡುಕುತ್ತಿದ್ದಾರೆ.